ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinal. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ರಾಶಿಚಕ್ರದಲ್ಲಿ ಗ್ರಹಗಳ ಸಂಚಾರಗಳನ್ನು ತಿಳಿದುಕೊಳ್ಳೋಣ. ರಾಶಿಚಕ್ರದಲ್ಲಿ ಗ್ರಹಗಳ ಸಂಚಾರಗಳು. ಸೂರ್ಯಗ್ರಹನು ಒಂದು ರಾಶಿಯಲ್ಲಿ ಒಂದು ತಿಂಗಳು ಇರುತ್ತಾನೆ. ದಿನಕ್ಕೆ ಒಂದು ಡಿಗ್ರಿಯಂತೆ ಮೂವತ್ತು ಡಿಗ್ರಿ ಮೂವತ್ತು ದಿವಸ ಸಂಚಾರ ಮಾಡಿ ಮುಂದಿನ ರಾಶಿಗೆ ಹೋಗುತ್ತಾನೆ. ಚಂದ್ರಗ್ರಹನು ಒಂದು ರಾಶಿಯಲ್ಲಿ ಎರಡು ಕಾಲು ದಿನ ಇರುತ್ತಾನೆ. ದಿನಕ್ಕೆ ಹದಿಮೂರು ಇಪ್ಪತ್ತರಂತೆ ಒಟ್ಟು ಮೂವತ್ತು ಡಿಗ್ರಿ ಎರಡು ಕಾಲು ದಿವಸ ಇದ್ದು ಮುಂದಿನ ರಾಶಿಗೆ ಹೋಗುತ್ತಾನೆ. ಕುಜಗ್ರಹನು ಒಂದು ರಾಶಿಯಲ್ಲಿ ಒಂದೂವರೆ ತಿಂಗಳು ಸಂಚರಿಸುತ್ತಾನೆ. ಒಂದು ಡಿಗ್ರಿಯಂತೆ ಒಂದು ಡಿಗ್ರಿ ದಾಟಲು ಒಂದೂವರೆ ದಿವಸ ತೆಗೆದುಕೊಳ್ಳುತ್ತಾನೆ. ಮುನ್ನೂರ ಅರವತ್ತು ಡಿಗ್ರಿ ಸುತ್ತಿ ಬರಲು ಹದಿನೆಂಟು ತಿಂಗಳು ಅಂದರೆ ಒಂದೂವರೆ ವರ್ಷ ಒಂದೂವರೆ ವರ್ಷಗಳು ತೆಗೆದುಕೊಳ್ಳುತ್ತಾನೆ ಕುಜಗ್ರಹನು. ಬುಧಗ್ರಹನು ಒಂದು ರಾಶಿಯನ್ನು ಒಂದು ತಿಂಗಳು ಸಂಚರಿಸುತ್ತಾನೆ. ದಿನಕ್ಕೆ ಒಂದು ಡಿಗ್ರಿಯಂತೆ ಮುನ್ನೂರ ಅರವತ್ತು ಡಿಗ್ರಿಯನ್ನು ದಾಟಲು ಹನ್ನೆರಡು ತಿಂಗಳು ಅಂದರೆ ಒಂದು ವರ್ಷದಲ್ಲಿ ಸುತ್ತಿ ಬರುತ್ತಾನೆ. ಗುರುಗ್ರಹನು ಒಂದು ರಾಶಿಯನ್ನು ಸುಮಾರು ಮುನ್ನೂರ ಅರವತ್ತು ದಿವಸಗಳು ಅಂದರೆ ಒಂದು ವರ್ಷ ಸಂಚರಿಸುತ್ತಾನೆ. ಹನ್ನೆರಡು ದಿನಗಳಲ್ಲಿ ಒಂದು ಡಿಗ್ರಿಯಂತೆ ಒಂದು ರಾಶಿ ರಾಶಿಚಕ್ರ ಒಂದು ಡಿಗ್ರಿಯಂತೆ ಇರುತ್ತಾನೆ. ಒಂದು ಡಿಗ್ರಿ ದಾಟಲು ಹನ್ನೆರಡು ದಿನಗಳು ಬೇಕಾಗುತ್ತದೆ. ಒಂದು ರಾಶಿ ಚಕ್ರ ಸುತ್ತಿ ಬರಲು ಹನ್ನೆರಡು ತಿಂಗಳು ಬೇಕಾಗುತ್ತದೆ. ಶುಕ್ರಗ್ರಹನು ಒಂದು ರಾಶಿಯನ್ನು ಒಂದು ತಿಂಗಳು ಸಂಚಾರ ಮಾಡುತ್ತಾನೆ. ದಿನಕ್ಕೆ ಒಂದು ಡಿಗ್ರಿಯಂತೆ ಮೂವತ್ತು ದಿನ ದಿವಸದಲ್ಲಿ ಮೂವತ್ತು ಡಿಗ್ರಿ ಸಂಚಾರ ಮಾಡುತ್ತಾನೆ ಮಾಡುತ್ತಾನೆ. ಒಂದು ರಾಶಿ ಚಕ್ರ ಸುತ್ತಿ ಬರಲು ಒಂದು ವರ್ಷ ತೆಗೆದುಕೊಳ್ಳುತ್ತಾನೆ. ಶನಿಗ್ರಹನು ಒಂದು ರಾಶಿಯನ್ನು ಮೂವತ್ತು ತಿಂಗಳು ಅಂದರೆ ಎರಡೂವರೆ ವರ್ಷಗಳು ಎರಡೂವರೆ ವರ್ಷಗಳು ಕಾಲ ಸಂಚಾರ ಮಾಡುತ್ತಾನೆ. ಒಂದು ತಿಂಗಳಿಗೆ ಒಂದು ಡಿಗ್ರಿಯಂತೆ ಮೂವತ್ತು ಡಿಗ್ರಿ ಮೂವತ್ತು ತಿಂಗಳು ಒಂದು ರಾಶಿ ಮೂವತ್ತು ತಿಂಗಳು ಇರುತ್ತಾನೆ. ಒಂದು ರಾಶಿ ಚಕ್ರವನ್ನು ಸುತ್ತಿ ಬರಲು ಮೂವತ್ತು ವರ್ಷಗಳನ್ನು ತೆಗೆದುಕೊಳ್ಳುತ್ತಾನೆ. ರಾಹುಗ್ರಹನು ಒಂದು ರಾಶಿಯನ್ನು ವಿರುದ್ಧ ದಿಕ್ಕಿನಲ್ಲಿ ಸುತ್ತಿ ಬರುತ್ತಾನೆ. ಇದಕ್ಕೆ ವಕ್ರ ಸಂಚಾರ ಎನ್ನುತ್ತಾರೆ. ಒಂದು ರಾಶಿಯನ್ನು ಹದಿನೆಂಟು ತಿಂಗಳು ಅಂದರೆ ಒಂದೂವರೆ ವರ್ಷ ಸಂಚಾರ ಮಾಡುತ್ತಾನೆ. ಹದಿನೆಂಟು ದಿನಗಳಿಗೆ ಒಂದು ಡಿಗ್ರಿಯಂತೆ ಹನ್ನೆರಡು ರಾಶಿಯನ್ನು ಹದಿನೆಂಟು ವರ್ಷಗಳು ಸುತ್ತಿ ಬರುತ್ತಾನೆ.
ರಾಹು ಗ್ರಹದಂತೆ ಕೇತು ಗ್ರಹ ಸಂಚಾರವೂ ಇರುತ್ತದೆ. ಯಾವುದೇ ಜಾತಕದಲ್ಲಿ ರಾಹು ಇದ್ದ ಜಾಗದಿಂದ ಕೇತು ಸರಿಯಾಗಿ ನೂರ ಎಂಬತ್ತು ಡಿಗ್ರಿಯಂತೆ ದೂರ ಇರುತ್ತಾನೆ. ಯಾವಾಗಲೂ ಇದೇ ಥರ ಒಂದುನೂರ ಎಂಬತ್ತು ಡಿಗ್ರಿಯಂತೆ ಒಬ್ಬರಿಗೊಬ್ಬರು ದೂರ ಎದುರು ಬದುರು ಇರುತ್ತಾರೆ ಎಂದು ನಾವು ತಿಳಿದುಕೊಳ್ಳಬೇಕು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಓಂ ಶ್ರೀ ಗುರುವೇ ನಮೋ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರಗಳು.